ನಮಸ್ತೆ ಮಾತೆರೆಗ್ಲ. ಯಾನು ಕೋಡೆ ವೀಡಿಯೋಡು ಪನ್ನಿನ ವಿಚಾರ ಅವೇತೋ ತುಳುವೆರ್ನ ಉಡಲ್ವಿತ್ತಿನ ವಿಚಾರಲು. ಮಾತೆರ್ಲ ಐಕ್ ಪರ ಪಾತೇರಿಯರು. ಆಂಡ ಒಂಜಿ ರಡು ಮೂಜಿ ಜನ ಬೊಚ್ಚಂದಿನ ಕಮೆಂಟ್ ಮಲ್ದೆರ್. ಅಕ್ಲೆಗೋಸ್ಕರ ಈ ವಿಡಿಯೋ ಮಲ್ತೊಂದುಲ್ಲೆ. ಅಕ್ಲೆಗ್ ಉತ್ತರ ಕೊರೊಡ್ದುಂಬು ಕೆಲವು ವಿಡಿಯೋ ಕ್ಲಿಪ್ಸ್ ಪಾಡುವೆ, ತೂವೊನ್ ಬಲೆ. ಒಂಜಿ ರಡ್ಡು ಜನ ಈರ್ ಏನೆಲ್ಲ ಪನ್ಲೆ, ಎಂಕುಲು ಫಿಲ್ಮ್ ತೂಪ ಪಂಡೇರು, ಖುಷಿನೇ. ಆಂಡ ನಿಕುಲು ಫಿಲ್ಮ್ ತೂವೊಡ್ದುಂಬು ಯಾನ್ ಪಾಡ್ದಿನ ಈ ವಿಡಿಯೋಸ್ ಮಾತ ಕಾರಣ ಏರು? ದೈವಲ್ದಾಯ ರೋಡುಗ್ ಬತ್ತ ದೈವಲನ ವೇಷದಾಯಿ ಛದ್ಮವೇಷ ಪಾಡ್ದ ಜನಕುಲು ನಲ್ಪರ ಶುರು ಮಲ್ತೇರು ಪಂದ್ ಉತ್ತರ ಕೊರ್ದು ನಿಕುಲು ಫಿಲ್ಮ್ ತೂಯರ್ಂಡ ಭಾರಿ ಎಡ್ಡೆ. ಕೆಲವೇರ್ ಕೇಂಡೇರು, ಕಾಂತಾರ ಬರ್ನಾಗ ಅವೇತೋ ನಾಟಕಲು ಬರ್ನಾಗ ನಿಕುಲು ಓಲಿತ್ತರು ಪಂಡ್ದು. ನಿಕುಲ ತುಳುವೆರತ್ತೆ, ನಿಕುಲ ಓಲಿತ್ತರು ಪಂದ್ ಯಾನ್ ಕೇನೋಡು. ಆ ವಿಡಿಯೋ ನಾನು ಶುರುಕೆ ಪಂದಿತ್ತೆ, ಕಾಂತಾರ ಬರ್ನಾಗ ಎನನು ಸೇರದು ಮಾತೆರ್ಲ ಎಂಕುಲು ಬೆಂಬಲ ಕೊರ್ದಿತ್ತ. ಆಂಡ ಪರಿಸ್ಥಿತಿ ಇಡೆ ಮುಟ್ಟ ಎತ್ತುಂಡು ಪಂಡದ ಎಂಕ್ಲೆ ಗೊತ್ತಿತ್ತುಜಿ. ಮಲ್ದಿನ ತಪ್ಪುನು ಕುಡೋರ ಮಲ್ಪುನು ಬೊಡ್ಚಿ, ಇಡೆಗೆ ಇಂಚಿನ ದೊಂಬರಾಟನ್ ಉಂತಗ ಪಂಪಿನ ಎನ್ನ ಕೋರಿಕೆ ಆದಿತ್ತಂಡ. ಪಿಕ್ಚರ್ನು ಪಿಕ್ಚರ್ದ ಲೆಕ್ಕ ತೂಲೆ ಪಂಡೇರ್ ಕೆಲವೇರು. ಓಂ ಪನ್ಪಿನ ಚಿತ್ರ ಬರ್ಪುಂಡು ಕನ್ನಡ ಚಿತ್ರರಂಗಡ್, ರೌಡಿಸಮ್ the ಬಾರಿ ಫೇಮಸ್ ಆಪುಂಡು. ಆ ವಾಯಿ ಬೊಕ್ಕ ಅವೇತೋ ರೌಡಿಸಮ್ the ಚಿತ್ರಲೇ ಬರ್ಪ ಪಂಡ ಓ ಟ್ರೆಂಡ್ ಆಪುಂಡ ಐತ ಬಗ್ಗೆನೆ ಫಿಲ್ಮ್ ಅಲ್ತೊ ಬತ್ತೇರ್. ಕಾಂತಾರ ಲಂಚನೆ ಹಿಟ್ ಆಯ್ನೆಗೋಸ್ಕರ ಇತ್ತ ಅವೇ ರೀತಿದ ಫಿಲ್ಮ್ ಬರ್ರೆಗ್ ಶುರುವಾಯ ಅತ್ತೆ. ಆಂಡ ನೆನಪುದಿಲೆ, ದೈವಾರಾಧನೆ ಪನ್ಪಿನ ಅಂಚತ್ತು. ದೇವಾರಾಧನೆಗ್ಲ ದೈವಾರಾಧನೆಗ್ಲ ಭಾರಿ ವ್ಯತ್ಯಾಸ ಉಂಡು. ದೇವೆರನೆಗ್ಲು ಫೋಟೋ ತೂಯಿನಕುಲು ಆರಾಧನೆ ಮಲ್ತೊಂದು ಬತ್ತ. ಆಂಡ ದೈವಾರಾಧನೆ ಅಂಚತ್ತು. ದೈವದ ಕೊಡಿಯಡಿಟ್ ಮಣಿ ಕಟ್ಸಲೆ ಮೊಗ್ಗ ಮೂರ್ತಿ ದೊಟ್ಟುಗು ನಡಪುನ ಭಾರಿ ಮಲ್ಲ ಆರಾಧನೆ. ಅವು ಐತ ಚೌಕಟ್ಟದ ಉಲಯೇ ನಡಪೋಡು, ದೈವದ ಕೊಡಿ ಅಡಿಟೇ ನಡಪೋಡು. ಐನು ಪತೊಂದು ಪೋದು ನಿಕುಲು ಓಲಾ ಮಲ್ತದು ಐಕ್ ವೇಷಭೂಷಣ ಪಾಡ್ದು ಮಲ್ಪುನ ಅವೇತ ಸರಿ ಪನ್ಲೆ? ದೈವಾರಾಧನೆ ಕಟ್ಟು ಕಟ್ಟಲು ಬುಡ್ದು ನಿಕುಲು ನಡದೊಂದುಲ್ಲಡು ಪನ್ಪಿನ ಎಂಕುಲು ಪನ್ಪಿನ ನಿಕ್ಲೆಗ್ ಅರ್ಥ ಆವೊಂದಿಜ್ಜ, ಎಂಕ್ಲೆ ಗೊತ್ತಾವೊಂದಿಜ್ಜಿ. ಒಟ್ಟಾರೆ ತಂಕ್ ಮನಸ್ಸು ಬತ್ತಿನೇಕ ಡೈರೆಕ್ಟರ್ ಪಂಡಿನೇಕ ಎಂಕುಲು ಒಯ್ತನ ಬೇತೆ ಬೇತೆ ರೀತಿದ ಇನ್ನು ಬಗೆ ಬಗೆತ ವೇಷಭೂಷಣ ಪಾಡ್ದು ಮಲ್ತೀನಿ, ಎಂಕುಲು ದಲ ದೈವಗ ಅಪಚಾರ ಮಲ್ದಜಿ ಪನ್ಪರತ್ತೆ. 10-15 ನಿಮಿಷ ನಿಕ್ಲೆಗ್ ಮೇಟ್ ಆವೇಶ ಬರ್ಪುಣತೆ, ಕುಲತ ಉಪದ್ರನ ನಿಕ್ಲೆಗ್ ವಾ ನಮೂನಿತ ವೇಷ ನಿಕ್ಲೆನ. ಇನಿ ಒಂಜಿ ಪೋಸ್ಟರ್ ಬುಡ್ಪರ್, ಕಲಾವಿದೆರ್ ಎಂಕುಲು ಎಂಕ್ಲೆಗ್ ದೈವಾರಾಧನೆ ಎಂಚ ಮಲ್ಪೊಡು ಪಂಡ ನಿಕ್ಲೆಗ್ ಕಲ್ಪೊಡು ದಿಜ್ಜಿನ್ ಪನ್ಪರ್. ಎಂಕುಲ ಭಾರಿ ಜನ ಕಲಾವಿದರ್ ಗೊತ್ತುಂಡು. ಯಾನ್ಲ ನಾಟಕ ರಂಗಡು ಇತ್ತಿನಾಲೆ ಬುಳಿನಾಲೆ ಎನ್ನ ಸುತ್ತಮುತ್ತ ಅವೇತೋ ಜನ ರಂಗಭೂಮಿದ ಕಲಾವಿದರು ಎನ್ನ ಆಶೀರ್ವಾದ ಮಲ್ತು ಬುಳೆಪದನಕುಲುಲ್ಲೇರು. ಯಾನ್ ಅಕ್ಲಡ ಆತ್ಮೀಯತೆಡೆ ಉಲ್ಲೆ. ಏರಾ ಒರಿ ಮೇರ್ ಅರ್ಜುನ್ಡ ರಿವೆಂಜ್ ಗೆತನೊಂದುಲ್ಲೇರು ಪಂಡೇರು. ಪನ್ಪೆಕೇನ್ಲೆ, ಎಂಕ್ ಅರ್ಜುನ್ ಕಾಪಿಕಾಡ್ನ ಪರ್ಸನಲ್ ಆದ್ ಭಾರಿ ಮುಟ್ಟಡು ಗುರ್ತ ಎಂಕಿಜ್ಜಿ. ಉಂದೇ ಅರ್ಜುನ್ ಕಾಪಿಕಾಡ್ನ ರಾಪಟ ಪನ್ಪಿನ ಫಿಲ್ಮ್ಗ್ ಪ್ರೀಮಿಯರ್ ಶೋಕು ಹೈಯೆಸ್ಟ್ ಟಿಕೆಟ್ ಗೆತೊಂದ ಯಾನ್. 7 ಎಡ್ಮ ಟಿಕೆಟ್ ಗೆತೊಂದು ತೂತಿನಾಲಿ ಯಾನ್. ಅವೇತೋ ತುಳು ಫಿಲ್ಮ್ ಲೆಗ್ ಪ್ರಮೋಷನ್ ವಿಡಿಯೋಸ್ ಕೊರ್ತುನಾಲಿ ಯಾನ್. ಎತೋ ಕಲಾವಿದರನು ಇನಿಕ್ಲ ಅವೇ ಗೌರವ ರೂಪಡು ತೂಪಿನಾಲಿ ಯಾನ್. ಅಂಚಾದ್ ಎಂಕುಲು ಪನ್ಪಿನ ವಿಚಾರನು ದಯದೀದ ಅರ್ಥ ಮಲ್ತೊನ್ಲೆ. ದೈವಾರಾಧನೆಗ್ ಅಪಚ್ಯುತಿ ಐನ ಒವ್ವೇ ಫಿಲ್ಮ್ಗ್ ಎಂಕ್ಲ ವಿರೋಧ ಉಂಡು ಪಂದು ಎಂಕುಲು ಪಣೊಂದಿಪ್ಪುನ.
ಎಂಕುಲ್ ಪನ್ಪಿನ ವಿಚಾರನೆ ಬೇತೆ, ನಿಕುಲ ಇಪ್ಪುನ ರೀತಿಯೇ ಬೇತೆ. ಆಂಡ ಭಾರೀ ಜನ ಭಾರೀ ಜನ ತುಳುವೆರು ಎಂಕುಲ್ ಮಲ್ದಿನ ವಿಡಿಯೋಗು ಪರವಾದ ಪಾತೇರಿಯರ್. ಅಕುಲ್ ಪಂಡಿನ ಎಂಕುಲ್ ಪಾತೆರೋಡಾಯಿನನ್ ಈರ್ ಪಾತೇರಿಯರ್ ಪಂಡ್. ತುಳುವೆರ ನೆನಪುದಿಲೆ, ಪ್ರಚಾರ ಎಂಕ್ ಬೊರ್ಚಿ, ದೇವೇನ ದಯಟ್ ಇತ್ತೆ ಇಪ್ಪುನ ಪುದರಿ ಎಂಕ್ ಯಾವು. ಆಂಡ ಎನ್ನ ನೆಲತ ಸಂಸ್ಕೃತಿ ಎಂಕ್ ಒರಿಯೋಡು. ಮಾತ ಒಗ್ಗಟ್ಟಾಕ ನನ ಆಂಡಲ ನಮನ ದೈವಾರಾಧನೆ ಪನ್ಪಿನ ಬೀದಿಗ್ ಬರ್ಪಿನೇನು ನಮ್ಮ ಏರ್ಲ ಐನು ಬುಡಂದೆ ಐನ್ ತಡೆಪುನಂಚಿನ ಬೇಲೆ ಮಲ್ಪುಗ. ಸೊಲ್ಮೆ.